Hi friends, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಅರ್ಶಿಯ ಜಲ್ದಿ ಎದ್ದಾಳ್ರಿ ಇವತ್ತು ಸಂಡೇ ಅಲ್ಲ, ಜಲ್ದಿ ಎದ್ದು ಕಸದೆಲ್ಲ ಹೊಡೆದು ಫ್ರೆಶ್ ಅಪ್ ಆಗಿ ಫ್ರೆಶ್ ಆಗಿ ಏನು ಮಾಡಪ್ಪ ಅಂದ್ರೆ ಕಿಚಡಿ ಮಾಡ್ರಿ. ಕಿಚಡಿ ಮಾಡಿ ನೋಡಮ್ಮಿ ಅಂತಂದು ಹ್ಞೂ ಅಂತಂದೆ ರೀ. ನಾನು ಅದಕ್ಕೆ ಚಾನ ತೊಗೊಲಿಲ್ಲ, ಏನು ತೊಗೊಲಿಲ್ಲ ರೀ, ಕಿಚಡಿ ಹಾಕೊಂಡು ಕೂತ್ಕೊಂಡೀನಿ ರೀ. ಟೈಮ್ ಅಲ್ಲಿ ಹನ್ನೊಂದು ಗಂಟೆ ಆತಾರಿಪ್ಪ.
ಹ್ಮ್
ಒಂದು ಸ್ವಲ್ಪ ಚಾ ಕದೇಡಮ್ಮ, ಇದ್ರಲಿಂತ ನವಲ್ಗುಂತ ಸಬ್ಸ್ಕ್ರೈಬರ್ ಬರಾಕತ್ತಾರ.
ಹ್ಮ್
ಹಾಂ ಹೌದನ್ರಿ. ಹಾಂ, ಇದು ಫೋನ್ ಹಚ್ಚಿದ್ರಿ ಈಗ ಅವ್ರು, ಸಾಯಿನಗರ ಬಸ್ ಹತ್ತೀವಿ ರೀ, ಎಲ್ಲಿ ಇಳಿಬೇಕಂತೇಳಿ ಅಂದು ಅವ್ರಿಗೆ ಹೇಳಿದೆ ನಾನು. ಬರೋದ್ರೊಳಗೆ ಥಂಡಿ ಒಂದು ಐತಲ್ವ, ಹೌದಿಲ್ಲ ಪಾಪ.
ಹೌದು, ವಾತಾವರಣ ಭಾಳ ಐತಿ.
ಹ್ಞೂ, ಸ್ವಲ್ಪ ಚಾ ಕೊಡ್ತಾರೆ ಬರೋದ್ರೊಳಗೆ ಅಂದ್ರೆ. ನಾನು ಅದು ಪಾಲಕ್ ಅದು ಹಚ್ಚಲೆ
ಹೆಚ್ಚ
ಅದನ್ನ ಪಲ್ಯ ಮಾಡು. ಓಮ್ಮ ಚುಮ್ಮರಿ ಮಾಡ್ರಿ. ನಮ್ಮ ಮನೆಯೊಳಗೆ ಯಾರ ಬಂದು ಬರೀ ಚುಮ್ಮರಿನ ಮಾಡ್ತಿರಲ್ಲ ನೀವು ಅಂತಾರ್ರಿ.
ಹ್ಞೂ
ಸಬ್ಸ್ಕ್ರೈಬರ್ ಬಂದ್ರಂದ್ರೆ ಚುಮ್ಮರಿ ಮಾಡ್ತಿಲ್ರಿ, ಬೇರೆ ಏನು ಮಾಡಂಗಿಲ್ಲ ಅಂತಾರ್ರಿ. ನಮ್ಮ ಕಡೆ ಫೇಮಸ್ ಇರೋದು ಚುಮ್ಮರಿ ಅಂದ್ರೆ ಅದಿಲ್ವಾ.
ಸುಮಾರಿ ಹ್ಞೂ.
ಲಿಂಗಾಯತ್ ಮಾಡೋದು.
ಬೀಗ್ರಿ ಬಂದ ಯಾರ ಬರಲಿ, ಬೀಗ್ರ ಅಂತಲ್ರಿ, ಯಾರ ಗೆಸ್ಟ್ ಬರಲಿ, ಯಾರ ಬರಲಿ, ಚುಮ್ಮರಿ ನಮ್ಮ ಕಡೆ ಭಾಳ ಫೇಮಸ್ ರೀ.
ಯಾಕಂದ್ರೆ ಇದಾಕತ್ತೆ ಮನ್ಯಾಗ ಎಲ್ಲ ತಿಂದಿರ್ತಾಗ.
ಎಮ್ಮಿ
ಹಾಂ ಆಮ್
ಅಮ್ಮಿ ಚಾ ಹೈ.
ಸುಮ್ಮರಿ ಮಾ ತಿನ್ನೋದು ಮನ್ಯಾಗ ಕಡಿಮೆ.
ಹಾಂ, ಸಕ್ಕರೆ ಕಡಿಮೆ ಆಗೈತೆ ಅಂತ ನೋಡರಿಪ್ಪ, ಒಂದು ಸ್ವಲ್ಪ ಸಕ್ಕರೆ ಹಾಕಮ್ಮ.
ಚಾ ಹೈ ಮಾ ಅಭಿ ರಖಿ
ನಾನೇ ಇಲ್ಲ ಚಾಪಿ ಗಿಪಿ ಎಲ್ಲ ಹಾಸಿ ರೆಡಿ ಮಾಡೀನಿ ರೀ. ಫೋನ್ ಹಚ್ತಾರೆ ಈಗ, ಸಾಯಿನಗರ ಬಸ್ ಹತ್ತಾರ ಅಂದ್ರೆ ಲೇಟ್ ಆಗಲ್ಲ ರೀ ಬಸ್ ಸ್ಟ್ಯಾಂಡ್ಗೂ ನಮ್ಮ ಮನೆಗೆ ಅಂದ್ರೆ.
ಹ್ಞೂ.
ಈ ಬೆಳಗ್ಗೆ ಎದ್ದು ಗದ್ಲನೇ ಇರಂಗಿಲ್ಲಲ್ರಿ.
ಹಾಂ, ಗದ್ ಕಡಿಮೆ ತಗೊಂಬನ್ನಿವ.
ಮೀನು ತೊಗೊಂಬಂದ್ರಿಮ್ಮ? ಯಾವ್ಯಾವ ತೊಗೊಂಬಂದ್ರಮ್ಮ ಮೀನಾ ರೀ?
ಬಾಂಗ್ಡಾ, ಕಟ್ಲಾ, ಸಿಲಾಪಿ, ಮುರುಗೋಡು.
ಹ್ಞೂ ಹ್ಞೂ ಚಲೋ ಆತು ಬಿಡ್ರಿಪ್ಪ.
दादी जरा कमा के शक्कर बहुत कम हुआ.
ಜಗಾತ್ ಕಮ್ಮು ಅಮ್ಮ ತಗೊಂಬಂದೆ. ಥಂಡಿನ ಭಾಳ ಐತಿ ಬಿಡ್ಬೆ.
ಥಂಡಿ ಐತಮ್ಮ.
ಹ್ಞೂ.
ಅಲ್ಲೇ ಚಾಪಿ ಹಾಸ್ಕೊಂಡು ಕುಂದ್ರಮ್ಮ, ಇಲ್ಲ ಈ ಕಡೆ ಸರ್ ಕುಂದ್ರಿ, ಇಲ್ಲಿ ಹಾಸಿದ್ದೈತಲ್ಲ ಇಲ್ಲಿ ಕುಂದ್ರಿ ಇದ್ರ ಮೇಲೆ ರೀ.
ಚಾಪಿನ ಹಚ್ಕೊಂತ ತಡಿ.
ಹ್ಞೂ, ನಮ್ಮ ಸಾರಿ ನೋಡ್ರಿ ಭಾಳ ಉಳಿಲ್ರಿ, ಅಷ್ಟು ಅದಾವ, ಸ್ವಲ್ಪ ಅದಾವ ಸಾರಿ.
ಚಾಪಿನ ಹಚ್ಕೊಂತ ಹಾಕಿಸ್ಬೇಕ್ರೆ.
ಹ್ಞೂ, ಹೋತಂತನಾ ರೀ ಕತ್ತಾರ ಮೇಡಮ್ ಅವ್ರಿಗೆ?
रोज पूछी नहीं मैं भी वो पूछू मैं गया क्या उनकी सारी.
ಹೌದನ ಮೇಡಮ್ ಅವರು ಇದು ಮೆಸೇಜ್ ಹಾಕಿದ್ರಮ್ಮ ಅವರು, ಮೆಸೇಜ್ ಹಾಕಿದ್ರಿ
ಹ್ಞೂ. ಹಾಂ. ಹ್ಞೂ.
ಅವ್ರಿಗೆ. ನಮ್ಮ ಮೆಸೇಜ್ ಹಾಕಿ ನಮ್ಮ ಜೋಡಿ ಮಾತಾಡ್ರ ಮಟ ಅವ್ರಿಗೆ ಇದು ಇಲ್ಲಮ್ಮ, ಸಮಾಧಾನ ಇರಂಗಿಲ್ಲಮ್ಮ ಅವ್ರಿಗೆ.
ಹೌದು ಹೌದು, ಪಾಪ.
ಅಷ್ಟು ನಾವಂದ್ರೆ ಅವ್ರಿಗೆ ಇದು ನೋಡ್ರಿ.
ಹಂಗವ ಏನಂದ್ರೆ ಮಂದಿ ಏನು ಕಟ್ಕೊಂಡು ಹೋಗೋದ ದುನಿಯಾದಾಗ ಎಲ್ಲಾಗ ಫ್ರೀ ಇದ್ದ.
ಹ್ಞೂ, ಏನೈತ್ರಿ ಏನಿಲ್ಲ. ಬರ್ತಾರಂತಮ್ಮ ಅವ್ರು ಇನ್ನು ಹದಿನೈದು ದಿನ ಅಂತ ಈಗ ಬರಾಕತ್ತಾರ ಅವರೆಲ್ಲ. ಪ್ಯಾಕಿಂಗ್ ಅದೆಲ್ಲ ಸ್ಟಾರ್ಟ್ ಆಗೈತೆ ಅಂತ್ರಿ ಅವ್ರದ್ದು.
ಹಾಂ.
ಫಂಕ್ಷನ್ ಇದು ಓಪ್ನಿಂಗ್ ಅಲ್ಲ ಇಪ್ಪ ಅವ್ರದ್ದು.
हाँ,
ಹಾಂ.
ಹ್ಞೂ, ಐತಲ್ರಿ, ಮದುವೆ ಐತಂತ ನೋಡ್ರಿ ಮನೆಯೊಳಗೆ ರೀ.
ಮದುವೆ ಐತಂತ.
ಹ್ಞೂ, ಚಲೋ ಆತು ಬಿಡ್ಬೆ, ಬರ್ಲಿ ಬಂದು ಹೋಗ್ಲೇವ.
ಹ್ಞೂ, ನಮ್ಮ ಮನೆಗೂ ಬಂದು ಹೋಗಿದ್ರೆ ಚಲೋ ಆಕೈತ್ರಿಪ್ಪ.
ಹಾಂ.
ಬರ್ರಿ ಮೇಡಮ್ಮ, ಬಂದು ಹೋಗ್ರಿ.
ಈ ಕಪ್ ತಗೋತಕ್ಕೆ.
ಹಾಂ ರೀ. ಇಲ್ಲಿ ನೋಡ್ರಿ, ನವಲ್ಗುಂದ ಒಬ್ರು ಮೇಡಮ್ಮವ್ರು ಬರಾಕತ್ತಾರ ಅಂತ ಹೇಳಿದ್ನಲ್ರಿ, ಬಂದ್ರಿ ಅವರು. ಅವ್ರು ನೋಡ್ರಿ ಇಲ್ಲಿ ಬಂದು ಎಷ್ಟು ಐದು ಸಾರಿ ತೊಗೊಂಡ್ರಿ ಅವ್ರು ನಮ್ಮ ಕಡೆ ಈಗ. ಇಷ್ಟು ಸಾರಿ ತೊಗೊಂಡ್ರು ನೋಡ್ರಿ ಈಗ ಅವ್ರು. Thank you ರೀ ಮೇಡಮ್ಮ, ಅಲ್ಲಿದ್ದ ಇಲ್ಲಿ ಮಟ್ಟ ಬಂದು ನಮ್ಮ ಕಡೆ ವ್ಯಾಪಾರ ಮಾಡಿದ್ರಿ ಬೆಳಿಗ್ಗೆ ಬೆಳಿಗ್ಗೆನ ಇವತ್ತು, ಖುಷಿ ಆಯ್ತು ರೀ.
ಹ್ಞೂ.
ನಾನು ಈಗ ಉಪ್ಪಿಟ್ಟು ಮಾಡಾಕತ್ತೀರಿ. ಅವರು ಚಹಾ ಸಹಿತ ಕುಡಿಲ್ರಿ ಒಲ್ಲೆ ರೀ ಅಂತಂದು ನೀರಷ್ಟ ಕುಡ್ದು ಸಾರಿ ಅದು ತೊಗೊಂಡು ಹೋದ್ರು ಅವರು. ಅಂದ್ರೆ ಇಲ್ಲೆಲ್ಲೋ ಹೋಗ್ಬೇಕಂತ್ರಿ ಅವ್ರು, ಹಾಗಾಗಿ ಹೋಗಿ ಬರ್ತೀವಿ ಅಂತ ಅಂದು ಹೋದ್ರು. ಆರಿಪನ ಪಾಲಕ್ ಪಲ್ಯ ಮಾಡಿದ್ರಿ, ಅರ್ಶಿಯ ರೊಟ್ಟಿ ಉಣಾಕತ್ಲ ರೀ. ಕಿಚಡಿ ಮಾಡಿದ್ಲು ಬೆಳಗ್ಗೆ ಬೆಳಗ್ಗೆ ಕಿಚಡಿ ಉಂಡಾಳ ಏನೋ ಗೊತ್ತಿಲ್ಲ. ಉಂಡಿದ್ದೇನ ಅರ್ಶಿಯ ಕಿಚಡಿ?
ಹಾಂ.
ಹ್ಞೂ, ಕಿಚಡಿ ಉಂಡಿದ್ಲಂತ್ರಿ ಸ್ವಲ್ಪ. ನಾನು ಮತ್ತೊಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ರಿ ಬಿಸಿ ಅದ ಅಮ್ಮಾಗ್ರಿ. ಇವತ್ತು ಗಂಜಿ ಬೇಡ ಅಂತಂದಾರೆ. ನೀ ಏನು ಮಾಡತ್ತೀವ?
ಹ್ಞೂ, ಇದು ನೋಡೋದು.
ಹ್ಞೂ, ಸಾರಿ ಬಿಡಾಕತ್ತಾರ ಮೆಸೇಜ.
ಹ್ಞೂ,
ಹ್ಞೂ, ನಮ್ಮ ಅಮ್ಮಾಗ ಉಪ್ಪಿಟ್ಟು ಉಣ್ಣೇಡ್ರಿ ಅಂದ್ರೆ ಒಲ್ಲೆ ಅಂದ್ರೆ ಮತ್ತೊಂದು ಸ್ವಲ್ಪ ಚಹಾ ಕುಡ್ದು ಒಂದು ಬಿಸ್ಕೆಟ್ ಬಿತ್ತಿರ ಅದನ್ನು ತಿಂದು ಒಂದು ಬಿಸ್ಕೆಟ್ ಹ್ಞೂ ಒಲ್ರ ಅಂತ ನೋಡಿ.
ಉಪ್ಪಿಟ್ಟು ತಿನ್ನಿ ಮಮ್ಮಿ.
ಅವ್ರೇನು ತಿಂತೀವಿ ಅಂದ್ರೆ ಹೇಳಿದ್ರೆ ಅದನ್ನ ಮಾಡ್ತೀವಿ. ಬಾಂಗ್ಡಾರ ತಕ್ಕೋಬೇಕಂದ್ರೆ ಅದಕ್ಕೂ ಬೇಡ ಅಂದ್ರೆ ಬಾಂಗ್ಡಾದ ಪಲ್ಯ ಮಾಡ್ಯಾರ ಮಾಡ್ತೀವಿ ರೀ ಅಂತಂದ್ರೆ ಎದಕ್ಕೆ ಮಸೀರಿ
ಫೋಟೋ ಬಿಡ್ಬೇಕಂತ.
ಫೋಟೋ ಹೊಡೋಕಂತನ. ಅದು ಚಾಪಿ ಮುಂದೆ ಕತ್ತಾರ ಎಳ್ಕೋಬೇಕಿಲ್ಲ. ನಾನು ರೊಟ್ಟಿ ಎಲ್ಲ ಮಾಡ್ತೀನಿ ರೀ ಪಮ್. ಈಗ ಮತ್ತೆ ಹೊಟ್ಟೆಸ್ಕೊಂಡು ಎಳ್ದು ಬಿಡ್ತಾರೆ ಅವರು, ಕೊಡ್ರಿ ಏನು ಮಾಡ್ರಿ ಏನು ಮಾಡ್ರಿ ಅಂತೇಳಿ ಅಂದ್ರೆ ಹೋಗ್ಲಿ ಆ ಕಡೆ ನಾವು ಮಾಡೋದಂತೆಲ್ಲ ಮಾಡಿಡ್ತೀರಿ. ಏನು ರೀ ಹಾಕೊಂಡು ಹೊಲ್ರಕ್ರಿ ಅವ್ರು. ಏನು ಅರ್ಶಿಯ ರೊಟ್ಟಿ ಮಾಡೋಣ ಲಟ್ಸ್ಕೊಡ್ತೀಯ ನೀನು?
ಬರ್ಕೋಬೇಕು ಮಮ್ಮಿ.
ಬರ್ಕೋಬೇಕಾ? ಎಲ್ಲಿ ಇಲ್ಲಿ ಬರೆಯಾಕತ್ತೇನ ಬಿಗ್ ಬಾಸ್ನೊಳಗೆ?
ಊಟ ಮಾಡಿ ಬರ್ಕೋಬೇಕು.
ನೋಡ್ರಿ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ನನಗೆ ಭಾಳ ಇಷ್ಟ ಮಾರಿಪ್ಪ. ನಾನು ಎದಕ್ಕೆ ಟೈಮ್ ಭಾಳ ಅಂತಂದ್ರೆ ನಾನು ಯಾವಾಗ ರೊಟ್ಟಿ ಸ ಸ್ವಲ್ಪ ರೀ ನೋಡ್ತೀನಿಪ್ಪ ಅಂದ್ರೆ ನಾನು ಇದನ್ನ ನೋಡ್ತೀನಿ ನೋಡಿ, ಇದು ಸ್ಟಾರ್ಟ್ ಆದಾಗ ರೀ.
ಎಲ್ಲರಿಗೂ ಇಷ್ಟ ಅದು. ಏನು ಮಮ್ಮಿ ರೊಟ್ಟಿ ಭಾಳ ಮಾಡತ್ತೀರಲ್ಲ, ಮತ್ತೇನು ಆರ್ಡರ್ ಸಿಕ್ಕೈತೇನೆ?
ಹ್ಞೂ, ಆರ್ಡರ್ ಸಿಕ್ಕೈತಿಮ್ಮ.
ಆರ್ಡರ್ ಸಿಕ್ಕೈತೆ?
ಹ್ಞೂ, ಒಂದು ನೂರು ರೊಟ್ಟಿದು.
ಎದ್ರದ್ದು?
ನೀನ ಕೇಳಕತ್ತೀಯಲ್ಲ ಮತ್ತೆ ನಾ ಏನು ಹೇಳಲಿ?
ರೊಟ್ಟಿದು ಸಿಕ್ಕೈತಿ. ಯಾರು ಕೊಟ್ಟಾರ?
ಇಲ್ಲ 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 ಇಲ್ಲ.
ಆಶಿಪ್ ಏನೋ ಕೊಟ್ಟಾನೆ. ಮತ್ತೆ ಕ್ರಿಕೆಟ್ ಐತಲ್ಲ ಇವತ್ತು.
ಹಾಂ, ಕ್ರಿಕೆಟ್ ಐತಿ ಮತ್ತೆ ಬೆಳಗ್ಗೆ ಬೆಳಗ್ಗೆ ಹೋಗ್ಯಾನ. ಪಲಾವ್ ಮಾಡಿಸ್ತಿದ್ರನ ಯಾಕ ಈ ಸಲ ಯಾರ ಮಾಡ್ಕೊಳಕತ್ತಾರ ನನಗೆ ಗೊತ್ತಿಲ್ಲ ನನಗೆ.
ಯಾಕೆ ಹೋದ್ಸಲ ನಾವು ಮಾಡಿದ್ವಿ?
ಹ್ಞೂ, ಪಲಾವ್ ಮಾಡಿದ್ವಲ್ಲ, ಹತ್ತು ಕೆ ಜಿ ಪಲಾವ್ ಮಾಡ್ಕೊಟ್ಟು ಕಸಿದ್ ನೀವು.
ಹೋದ್ಸಲ ಯಾವಾಗ?
ಹಾಂ, ಅಯ್ಯ ಮಾಡ್ಕೊಟ್ಟಿನಿ ಹೋದ ಸಲ ನಾನು ಪಲಾವ್ ಮಾಡಿ ನಾನು ನಮ್ಗೆ ಹೋದ ಸಲ.
ಹೌದಾ?
ನಮ್ದ ಕ್ಯಾನ್ ಉಳಿದ್ರು ನೋಡಿ ನೀರಿಂದ, ಹೌದಿಲ್ಲ?
ಹ್ಞೂ ಹ್ಞೂ, ಗೊತ್ತಾತು ಗೊತ್ತಾತು.
ಹಾಂ, ನೀರು ಕ ನೀರಿನ ಕ್ಯಾನ್ ಕಟ್ಕೆ ಸಾಮ ಹಂಗ ಬೇಕಾತ್ ಬಿಡ್ತಾರಲ್ಲ, ಅದ್ರದ್ದು ಇದನ್ನ ಡಕ್ಕನ ಕಳ್ಕೊಂಬಂದನ ಅವಾಗ ಅವ ಅದ್ರದ್ದು ನೀರಿಂದ.
ಹಾಂ, ಹಾಗ ಇಲ್ಲ ಇಲ್ಲ ಇಲ್ಲ.
ಈ ಕ್ಯಾನ್ ಅಲ್ಲದ ಇನ್ನೊಂದು ಕ್ಯಾನ್ ಇತ್ತು, ಅದನ್ನ ಓದವ ಸಣ್ಣದ ಸಣ್ಣ ಇದ್ರದ್ದು.
ಹ್ಞೂ, ಏನೈತೇನೋ.
ಏನಿಲ್ಲ, ನಾವ ಊಟ ಮಾಡಿದ್ರ ಊಟ ಮಾಡಕ್ ಬರ್ತಾವ ಅಂತ ಸ್ವಲ್ಪ ತೆಳ್ಳಗೆ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ ನಾನು.
ಹ್ಞೂ,
ಆರ್ಡ್ರ್ ಗಿಡ್ರಿ ಏನಿಲ್ಲ ರೀ. ಹಿಂಗಿಲ್ಲ ನೇನು ಒಂದ್ರ ಮ್ಯಾಗ ಒಂದು ಇಟ್ಬಿಡ್ಲೆ,
ಹಿಂಗೆ ಇಡ ಖಡಕ್ ಹಾಕೋ ಚಲೋಕು.
ಹೌದಿಲ್ಲ? ಹಂಗೆ ತೆಳ್ಳ ಮಾಡಿನಲ್ಲ ಅದಕ್ಕೆ ಕಡ್ಕಾಕ ಅಂತಂದು ಇಟ್ಟಿ ನಾನು.
ಹ್ಞೂ
ಅರ್ಶಿಯ ಏನು ಮಾಡ್ತೀಯಲ್ಲ, ಬಡಿತೇನೆ ನೀನು ರೊಟ್ಟಿಯ ಲಟ್ಟಿಸ್ತೀಯ ನೀನು? ಹ್ಞೂ, ಮಧ್ಯಾಹ್ನ ಆತಲ್ಲ ಆಗಲ್ಲ, ಈಗ ಅದಕ್ಕೆ ಎರಡು ಟೈಮ್ ಮಾಡಿಟ್ಬಿಡ್ತೀನಿ.
ಹ್ಞೂ ಹ್ಞೂ,
ಭಾಳ ದಿನ ಆಗಿತ್ತು ಇಲ್ಲಿ ಒಲಿ ಮ್ಯಾಗ ಮಾಡಿದ್ದೇ ಇಲ್ಲ ನಾನು. ಅದಕ್ಕೆ ಹ್ಞೂ, ಕೂತ್ ನಿಂತ್ಕೊಂಡು ಬೇಜಾರು ಬಿಡುವ, ಕಾಲು ನೋವು ಒಂದಲ್ಲ, ಹಂಗೆ ಸುಮ್ಮನೆ ಇಲ್ಲೇ ಕುತ್ಕೊಂಡು ಮಾಡಿದ್ರ ಆತ ಅಂತ ಹೇಳಿ ಬಂದೆ ನಾನು.
ಬೇಜಾರಾಗತೈತಿ ನಿಂಗೆ?
ಒಂದೆರಡು ಮೀನ ತಕೊಂಬಿಡೋಕಾಯ್ತಂತ ನಾನು.
ಇಲ್ಲ ಒಲ್ಲೆ ಅಂತ ಬಿಡು.
ಒಂದು ನಾಲ್ಕು ತಕ್ಕಂದ್ರೆ ಸಾಕಾಗಿತ್ತು ಸುಮ್ಮ ಬೇಕು ಅಂತ.
ಯಾ ಬೇಡ. ಮತ್ತೇನು ಮಾಡತ್ತಿ ಮಮ್ಮಿ?
ಮತ್ತೇನಿಲ್ವಾ, ಪಲಾವ್ ಪಲ್ಯ ಮಾಡಿಯಾ, ಬೇಳೆ ಸಾರು ಅಂತ ಐತೆ ಅಂತ ಬೇಳೆ ಸಾರು ಮಾಡಿಬಿಟ್ಟು ಅನ್ನ ಮಾಡಿದೆ ಬಿಸಿ ಅದು.
ಹ್ಞೂ ಹ್ಞೂ, ರೈಸ್ ರೆಡಿ ಆಗೈತಿ.
ಹ್ಞೂ, ಮತ್ತೆ ಮಾಡಿ ನಾನು ರೊಟ್ಟಿ ರೊಟ್ಟಿ.
ಮಾಡಕತ್ತೀನಿ ನೋಡ ನಾನು.
ಸೀರೆ ಎಷ್ಟು ಒಯ್ದ್ರು ಮಮ್ಮಿ ಅವರು?
ಐ ಸೀರೆ ಹೋದ್ರಮ್ಮ ಅವರು.
ಐದು ಒಯ್ದ್ರಾ ನೋಡ.
ಹ್ಞೂ.
ಹಬ್ಬ ಇಷ್ಟು ಪಲ್ಯ ಹಚ್ಕೊಂಡು ತಿಂದು.
ಹ್ಞೂ, ಏನಂತ?
ಅವರಿಗೆ ಸೊಪ್ಪಿನ ಪಲ್ಯ ಇತ್ತಂದ್ರೆ ಭಾಳ ಇಷ್ಟ ಅಲ್ಲ, ಹಬ್ಬನ ಪಲ್ಯ ಹಾಯ್ ಮಾಡ್ಬೋದು ಅಂತ ನೋಡಲ್ಲಿ.
ಹ್ಞೂ. ಅಯ್ಯೋ, ಮತ್ತು ಪಾಲಕ್ ಪಲ್ಯ ಇಲ್ಲ? ಚಲೋ ಆತು ಬಿಡು, ನನಗೇನೋ ಗೊತ್ತೈತಿ, ನಾನು ಮತ್ತೆ ಮಾಡಂದ್ರೆ ಮಾಡಲ್ಲ.
ತಂದಿಗೆ ಒಂದು ಅರ್ಧ ಬೇಕಾ, ಮಗಳಿಗೆ ಒಂದು. ಜರಿ ಜರಿ ಅಂತದ್ ಇತ್ತಂದ್ರೆ ಈಕಿ ಹೊಲ್ಯಾಕನ ಒಲ್ಲೆ ಅಂದ್ಬಿಡ್ತಾಳ್ರಿ ನಮ್ಮ ಮಾರಿಪ್ಪ. ಅಚ್ಚ ಕಿಚ್ಚ ಕುಡಿ ಐತದ ಅಸ್ತಿನದ್ದು ತೊಳಿದ್ದ
ಏನು ತೆಗಿ ತೆಗೈತಿ ಇದು ಹಾಕೊಳ್ಳೋದು ನೋಡತ್ತೇನೆ ನಾನು.
ಮೆತ್ತಗಂದ್ರೆ ಅಷ್ಟು ಮೆತ್ತಗೈತ್ರಿಪ್ಪ ಇದು ಅರಿಬಿದು. ಇದು ಹೆಂಗೆ ಕಟ್ ಮಾಡ್ಬೇಕು, ಏನು ಮಾಡ್ಬೇಕು? ಸಹನಾ ಅಪ್ಪ ಬಂದಾಗಾರ ಇದು ಮಾಡ್ಬೇಕಾಯ್ತಮ್ಮ ನೀನು.
ಎಲ್ಲ ಜರ ಜರ ಬಿಟ್ಟೈತಿ.
ಸಣ್ಣ ಅಪ್ಪ ನೀನು ಬಂದ್ರೆ ಏನೈತೆ ನೋಡು, ಸ್ವಲ್ಪ ಕರೆ ಕಳಿಸ್ಬಂದು ಅಂಗಡಿ ಕಡೆ ಬಂದ್ರೆ ನಿನಗೆ ಗೊತ್ತಾತು ಕಟ್ ಮಾಡಾರಿಪ್ಪ, ಇಲ್ಲ ತಂದ್ರೆ ಹೋಗ್ಲಿ ಬಿಡು ಆ ಕಡೆ.
ಹಿಂಗ
ಹಾಂ
ಹಿಂಗ
ಉಲ್ಟಾ
ಉಲ್ಟಾನ ಹಾಕೋ ಸೀದಾ ಹಾಕೋ.
ಹ್ಞೂ ಹಂಗೆ ಕಟ್ ಮಾಡ್ಬೇಕು, ಅದು ಸೀದಾ. ಹ್ಞೂ ಹಂಗೆ ಹಾಕಿ ನೋಡು ಬರೈತನ.
ಅಲ್ಲಿ ಹಿಡಿ ಬಾವ ಆಚ ಕಡೆ ಏನು ನೋಡ್ರಿ,
ಹ್ಞೂ ಹೌದು, ಎಷ್ಟು ಮೆತ್ತಗೈತೆ ನೋಡ್ರಿ ದರಿಬಿ. ಫಸ್ಟಿಗಿದ್ದು ಹಾಕ್ಸಿದ್ರು, ಫಸ್ಟಿಗೆ ಹಾಕ್ಸಿದ್ರು ನೋಡು ಅರಿಪ್ಪ ಇಂಥವು ಅಂಥವು ಎಷ್ಟೋ ಸಲ ಮಾರಿದ್ವಿ ತೊಗೊಂಬಂದು ತೊಗೊಂಬಂದು.
ಮೆತ್ತಗಲ್ಲದು ಜರ ಆತೈತಿ. ಹಾಂ, ಇದು ಹಿಂಗೆ ಹಿಂಗೆ ಹಾಕಿ ಹಿಂಗೆ ಕರೆಕ್ಟಾಗಿ.
ಹ್ಞೂ ಹಾಕಿದೆ ನೋಡು, ಎಷ್ಟು ಶೈನಿಂಗ್ ಅದ ನೋಡ್ರಿ ಇವು.
ತಡಿ ತಡಿ, ಹಿಂಗೆ ಹಾಕೊಂಡೆ.
ಈಕಿ ಕಟ್ ಮಾಡಿ ಕೊಟ್ಲ ಹೊಲದ ಅಂದ್ರೆ
ಏನು ಮಾಡ್ತಿ?
ಉಟ್ಕೊಂಡು ತೋರ್ಸಕ್ಕೆ ಬರೈತಿ ನಮ್ಮ ಫ್ರೆಂಡ್ಸ್ಗಳು ಮತ್ತೆ ಬೇಕಂತ ಹೇಳಿದ್ರೆ ತೊಗೊಂಡು ಬರಕ್ಕೆ ಬರೈತಿ ಮತ್ತೆ.
ಆ ಕಡೆ ಕರೆಕ್ಟಾಗಿ ಹಾಕು ಮಮ್ಮಿ. ಇದು ಹಿಂಗೆ ಹಿಂಗೆ ನೋಡಿಲಿ, ಹಿಂಗೆ.
ಹ್ಞೂ
ಇದೇನು ಇದ್ರದ್ದು ಇತ್ತಂದ್ರೆ ಇಷ್ಟೊತ್ತಿಗೆ ಹೊಲದ ಬಿಡ್ತಿದ್ದೆ ಕೈ.
ಹ್ಞೂ ಇದು ತೋಳಿಗೆನ ಹಿಂಗೆ ಬಂದೈತ್ರಿಪ್ಪ, ಇದನ್ನ ಹೆಂಗೆ ಹಚ್ಬೇಕ ಏನು ರೀ ಇದನ್ನ ತೋಳಿಗೆ ಈ ಥರ ಬಂದೈತಿ ರೀ ತೋಳಿಗಿಟ.
ಅಲ್ಲ ಅಲ್ಲ ಆಚೆ ಆಚೆ ಹಾಕ ಈ ಕಡೆ. ಇದು ಕರೆಕ್ಟ್ ಮಾಡ್ಕೊ ಇಲ್ಲಿ
ಇಲ್ಲ ಮಾ, ಅದು ಯಾರಿ ಬೇರೆ ಪೇರೆ ಐತೆ ತಗೋ, ಅದು ಯಾಸಿ ಮ್ಯಾಗ ಬಂದೈತಿ ಅದು ಅರಿಪ.
ನೋಡಿಲ್ಲಿ.
ಆಸಿಫ್ ಇವತ್ತು ಕ್ರಿಕೆಟ್ ಆಡಕ್ಕೆ ಹೋಗಿದ್ವು ಅಂತ ಹೇಳಿದ್ವಲ್ರಿ, ಬಂದ ನೋಡ್ರಿಪ್ಪ. ಏನು ತೊಗೊಂಬಂದಿಪ್ಪ?
ಇದು ಕಪ್.
ಕಪ್ಪ ಹಳೇದನ ಹೊಸದ? ಅಯ್ಯ ಐತೆ ನೋಡ್ರಿ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು. ಅರಿಪ ಬೇಕೆ.
ಹ್ಞೂ, ಚಂದ ಐತಿ.
ಹ್ಞೂ ಏನು ಹೋಗೇ ಬಿಟ್ನಲ್ಲ ಅವ, ಏನು ಗೆದ್ನೋ ಏನು ಮಾಡಿದ್ರ ಏನೈತೆ?
ಮತ್ತು ಗೆದ್ದಿದ್ದಾಗ ಕೊಡ್ತಾರ ಅವ್ರು. ಇವಾಗ ಇಲ್ಲಿ ಟೈಮ್ ಆಗಲಿ ಆರು ಗಂಟೆ ಆತ್ರಿ. ನಮ್ಮ ಹರ್ಷ ಏನು ಆಟತ್ತಾಳ ಅದ್ರ ತೊಗೊಂಡು ಆಟಾಡತ್ತೆ ಹರ್ಷ ಅದು ತೊಗೊಂಡು ಇಲ್ಲ ನೋಡತ್ಯ.
ಇಲ್ಲ.
ಇವಾಗ ನಳ ಬಂದೈತಲ್ರಿ, ಮಮ್ಮಿ ಹಂಡೆ ಟ್ಯಾಕಿ ಅದೆಲ್ಲ ತಿಕ್ಕೊಡತ್ತಾರ. ನಾನು ಒಳಗೆ ಬಚ್ಚದೊಳಗೆ ತುಂಬಾತೀನಿ. ಆದಿಲ್ಲ ಮಮ್ಮಿ?
ಹಾಂ ಅದು ಮಟ್ಟ ಹಾಕೊಂಡ್ ತಿಕ್ಕಿದ್ರ
ಆದ್ವಾ? ಹರ್ಷ, ನಿಂದೇನು ಕೆಲ್ಸ ಈಗ?
ಬಾಂಡೆ ತಿಕ್ತೀನಿ.
ನೀನ್ ತುಂಬ ಹೋಗ, ನಾ ತಿಕ್ತೇನಿ.
ಮತ್ತೆ ಇನ್ನೇನ್ ಕೆಲಸ ಅಂತ ಕೇಳತ್ತೆ ಇಲ್ಲ.
ನಾ ಕೇಳಿದೆ ನಿಂದೇನು ಕೆಲಸ ಈಗ ನೆಕ್ಸ್ಟ್ ಅಂತಂದು. ನೀ ಹೇಳ್ಬಿಡ್ಬೇಕು ಬಾಂಡಿ ತಿಕ್ಕೋದ ನನಗೆ ಕೆಲಸ ಅಂತ ಹೇಳಿ.
ಯಾಕೆ ನೀರು ತುಂಬ ನೋಡು,
ವಲ್ಲಂತ
ನೀರು ತುಂಬನ.
ಆಕಿದ್ ಬರೇ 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 ಬರ ಅಂತಂದು
ಮತ್ತು ಬರೀದಿರ್ತೈತೆ ಟೆಂತ್ ಅಂದ್ಮ್ಯಾಗ.
ಒಂದು ಓದೋದಲ್ಲ ಏನು, ಬರೇ ಬರೆಯದ.
ಅರ್ಷ ಜಾಸ್ತಿ ಬರೀಬಾರ್ದು, ನೀನು ಓದ್ಕೋಬೇಕು. ಸರ್ ಹೇಳಿದ್ರಿಲ್ಲ, ನೀನು ಅದನ್ನ ಮಾಡ್ತಿ ಬಿಡು ಕುಂದ್ರುವ ನೀನು ಅಂತ ಹೇಳಿ ನನಗೆ. ನಾನು ಬರೀ ಬರೀತಿದ್ದೆ ರೀ. ಆಮೇಲೆ ಲಾಸ್ಟಿಗೆ ಗೊತ್ತಾದಂಗೆ ಬರೋದ್ರಿಂದ ಏನು ಉಪಯೋಗ ಇಲ್ಲ, ಬರೀ ಓದ್ಕೋದ್ರಿಂದ ಉಪಯೋಗ ಐತೆ ಅಂತ ಹೇಳಿ. ಹಾಗಾಗಿ ಜಾಸ್ತಿ ಓದ್ಕೋಬೇಕು ನೀನು. ಏನು?
ಓದ್ಕೊಂತ ಓದ್ಕೊಂತೀನಿ.
ಹಾಂ, ಯಾವಾಗ? ಐದು ಗಂಟೆ ಎದ್ದು ಬೆಳಗ್ಗೆ ಐದುವರೆ ಹೇಳ್ತಾಳ್ರಿ ನಮ್ಮ ಅರ್ಷಿಯ.
ಐದೂವರೆ.
ಎದ್ದೆಲ್ಲ ಓದ್ಕೊಂತಾಳ.
ಇವ್ನಾಗಲ್ಲೇ ಮಾತಾಡಿಲ್ರಿಪ್ಪ, ಇದನ್ನ ಇಟ್ಟದ್ದು ಹಂಗೆ ಹೋಗ್ಬಿಟ್ಟಾರಿ. ಇವ್ರದ್ದು ಟೀಮ ಹಾರ್ತಂತ್ರಿ, ಇದ್ರಾಗ ಯಾರು ಚಲೋ ಆಡಿದ್ರಲ್ರಿ ಅವ್ರಿಗೆ ಅದನ್ನ ಕೊಟ್ಟು ಕಳ್ಸ್ಯಾರಂತ್ರಿ. ಹಾರ್ತಂದ್ರ ಸೋತ್ರಂತ್ರಿ. ಯಾರು ಚಲೋ ಆಡಿದ್ರಪ್ಪ ಅದ್ರೊಳಗೆ?
ಒಬ್ಬ ಮಾಡಿದ.
ಹಾಂ, ಅವ್ನು ಕೊಟ್ರನ ಅದನ್ನ? ಹ್ಞೂ ಹ್ಞೂ ನೀನು ಆಡಿಲ್ಲ. ಹಾಂ, ನೀ ಎಷ್ಟು ರನ್ ಹೊಡೆದಿದ್ದಿ? ಹಾಂ, ಇವಂದು ಎಷ್ಟು ಜಗಳ ತೆಗೆದಿಂತೈತ್ರಿ. ಆ ಫೋನ ನಂದು ಬಂದ್ ಮಾಡಿಸಿ ಹೇಳ್ತಾನೆ, ನೀ ಗೆದ್ದಿರ್ತಿದ್ದಿ ನಾನು ಕೊಡಂದ್ರೆ ಕೊಡ್ತೇನೆ ನೀನು ಅಂತಂತಾನ್ರಿ. ಕೊಡಂಗಿಲ್ಲ ಅಂತ ಮತ್ತು ನನಗೆ ಯಾಕೆ ಕೊಡ್ತಾರ, ಅದನ್ನ ನಾನು ಆಡಿದಕ್ಕೆ ನನಗೆ ಕೊಟ್ರ ಅಂತಾನ್ರಿ. ಅದನ್ನ ಕರೆಕ್ಟಾಗಿ ಹೇಳ್ಬೇಕೆ. ಮತ್ತು ನನಗೆ ಕ್ಯಾವ ಮೊಬ್ಬ ಅಂತ ನೋಡ್ರಿ, ನಾವು ಹೋದ ಸಿಗ್ಲಿಲ್ಲ ನನ್ನ ಕೈಯಾಗ ರೀ. ಅಯ್ಯ ಅದ ನನ್ರಿ ಇಲ್ಲೇ. ಓಯ್ ಆಸಿಪ ನಿಂತಾನ್ರಿ ಆಚೆ ಕಡೆ, ಪರ್ದಿ ಆಚೆ ಕಡೆ ಓಡಿ ಎಳ್ಕೊಂಡ ನೋಡ್ರಿ ಇಲ್ಲಿ.
ಇಲ್ಲಿ ಮಮ್ಮಿ ಚಾ ತೊಗೊಂಡು ಅಂಗಡಿಗೆ ಹೊಂಟಾರಿ. ಯವ್ವ ಅಲ್ಲಿಂದ್ರ ಬಂದು ಮಾಡ್ಯಾರಂತ ಪಪ್ಪ ಫೋನ್ ಇಲ್ಲೇ ಐತೆ ಅಜ್ಜಿ ಕಡೆ ತಗೊಂಡು ಹೋದ್ರವ ಚಲೋ ಆತು.
ತೊಗೊಂಡು ಹೋದ್ರಲ್ಲ ಅವ್ರು. ಹಾಂ
ನನಗೆ ಹೆದರಿಕೆನ ಹತ್ಬಿಟ್ಟಿತ್ತು. ಎರಡು ಮೂರು ದಿನ ಆತು ಫೋನ್.
ಹಾಂ, ಇವತ್ತು ಆನ್ಲೈನ್ ಬಂದೈತಂತ ಫೋನ್ ಇಸ್ಕೊಂಡು ಇಟ್ಕೊಂಡಾಡ್ರಿ.
ಹ್ಞೂ
ಇಲ್ಲ ತಂದ್ರೆ ಅವ್ರಿಗೆ ಫೋನ ಫೋನ್ ಇವ ಫೋನ್ ನೋಡೋರು ವಿಚಿತ್ರ ಅನಿಸ್ತೈತೆ ನಮ್ಗೆ ತಲೆನೋವ.
ಆ ವಿ ಐ ಪಿಗರ ಬರ್ತಾವಿಲ್ಲ ಎಷ್ಟು ಫೋನ್ ಅಂತ ನಾನು ಅಷ್ಟು ಫೋನ್ ಬರ್ತಾವ್ರಿಪ್ಪ, ಏನು ಮಾಡೋದು?
ಅಷ್ಟು ಫೋನ್ ರೀಪ ಅವರು. ಹ್ಞೂ, ನಾನು ಹೋಗ್ಬಿಡ್ತೀನಿ ತಗೊಮ್ಮ, ಫೋನ್ ಕೊಡು, ನಾ ಚಾ ತಗೊಳಕೈತೆ ಮತ್ತೆ ಅಮ್ಮಾಗ.
ಹೋಗಿ. ಹ್ಞೂ
ಹೋಗಿ ಬಂದೆ ರೀ ನಾನು, ಚಾ ಕೊಟ್ಟು ಬಂದೆ ಅಮ್ಮಾಗ. ಅಮ್ಮ ಕೇಳಿದೆ ನಾನು, ಏನು ಮೀನಾಗ ಏನೋ ಕೊಡ್ತೀರಮ್ಮ ಅಂತಂದು. ಅಮ್ಮ ಬೇಡ ನನ್ನಿಲ್ಲ, ಬೇಕು ನನ್ನಿಲ್ಲ ರೀ, ಮಾಡ್ರಿ ಅಂತನ ಅಂತ ಇದ್ರೊಳಗಿದ್ರೆ ಅವ್ರು. ಹಾಗಾಗಿ ಆರಿಫಾಗ ಹೇಳಿದೆ ತಗೊಂಬಿಡುವ ಮೀನಾನ ಅಂತಂದು. ಅದಕ್ಕಾಗಿ ಹೇಳಿದ್ದೆ ನಾ ಮಧ್ಯಾಹ್ನ ಮಾಡಿಬಿಡು ಅಂತಂದು. ಅವ್ರಿಗೆ ಅರ್ಗಿಸ್ಕೊಳ್ಳೋಂಥದ್ದು ಇದಾಗಂಗಿಲ್ಲ ರೀ ರಾತ್ರಿಗೆ ರೀ. ಹಾಗಾಗಿ ಮಧ್ಯಾಹ್ನ ಮಾಡಿಬಿಡ್ತೀವಮ್ಮ ಅಂತೀರಿ, ಅವಾಗೂ ಬೇಡ ಅಂತಾರೆ ಅವ್ರು ಮಧ್ಯಾಹ್ನ ಮಾಡಕ್ಕೂ. ಈಗನೂ ಹೋಗ್ಲಿ ಬಿಡ್ರಿ ಅವ ಬೇಡ ಅಂತ ಅನ್ಲೇ ಇಲ್ರಿ ಅವರು. ಹಂಗಾಗಿ ಮತ್ತೆ ಉಣ್ಣ ಜೀವಲ್ರಿ, ಹೋಗ್ಲಿ ಬಿಡು ಅಂತಂದು ತೊಗೊಂಬಂದಾಳ್ರಿ ಈಗ ಆರಿಫ. ಅದಕ್ಕೆ ಮಸಾಲೆ ಮಾಡ್ಬೇಕ್ರಿ ಈಗ. ಅದ್ರಾಗ ಆರಿಫ ಮಾಡಿದ್ರೆ ಚಲೋ ಆಕೈತೆ ಮೀನು ಸಾರು. ಆಕಿ ಎಲ್ಲ ರೆಡಿ ಮಾಡ್ಕೊಂಡಾಳ ಇಲ್ಲಿ. ನಾನು ಒಣ ಕೊಬ್ಬರಿ ಒಂದು ಸ್ವಲ್ಪ ಹೆಚ್ಚು ಕೊಡ್ತೀನಿ ರೀ ಆಕಿ ತೆಳ್ಳಗೆ ಮಸಾಲೆ ಮಾಡ್ತಾಳ್ರಿ. ಸಾರು ಒಂದು ಮಾಡುವ ನೀನು ಅಂತ ಏನ್ರಿ, ನಾ ರೊಟ್ಟಿ ಫ್ರೈ ಅನ್ನದೆಲ್ಲ ಮಾಡ್ತೀನಿ ಅಂತಂದು. ಮತ್ತು ನಾವು ಉಣ್ಣಂಗಿಲ್ಲ ರೀ ಮೀನ ರೀ, ನಾನು ಉಣ್ಣಂಗಿಲ್ಲ, ಆಸಿಫ್ ಉಣ್ಣಂಗಿಲ್ಲ, ನಮ್ಮ ಬಾಬಾರು ಉಣ್ಣಂಗಿಲ್ಲ ರೀ. ನಮಗೂ ಏನು ಮಾಡ್ತೀನಿ, ಸ್ವಲ್ಪ ತತ್ತಿ ಅದಾವ್ರಿ, ಅವನ್ನ ತತ್ತಿ ಸಾರು ಮಾಡಿಬಿಡ್ತೀನಿ ರೀ. ಸ್ವಲ್ಪ ಇದನ್ನ ಮಸಾಲೆ ತಕ್ಕೊಂಡ್ರಿ, ಮತ್ತೆ ಅಲ್ಲಿ ಪಲ್ಯ ಗಿಲ್ಯ ಅಂತಂದು ಮಾಡ್ಬೇಕು ರೀ, ಅದನ್ನ ಮಾಡಿಬಿಡ್ತೀನಿ. ತತ್ತಿ ಸಾರು ಮಾಡಿದ್ನಿ ಅಂದ್ರೆ ನಮ್ಗೆ ರೊಟ್ಟಿಯಾಗ ಆಕೈತಿ, ಅನ್ನದಾಗ ಆಕೈತಿ ರೀ.
ಅರ್ಶಿಯನ್ ಫ್ರೆಂಡ್ ಬಂದಾರಿ. ಇವ್ರು ಎಲ್ಲಿ ಹೋಗಲ್ರಿ, ನಮ್ಮ ಆರಿಫ ಆಗಿದ್ರು ಅಷ್ಟೇ ರೀ. ಆಕೆ ಶಾಲೆ ಕಲಿಯ ಬಂದ್ರು ಇವ್ರು ಯಾರ ಮನೆಗೆ ಹೋಗಲ್ರಿ. ಬಂದಾವ ಪಾಪ ಭೇಟಿಯಾಗಿ ಹೋಗ್ಕೋರಿ. ಈಗ ರೀ ಅರ್ಶಿಯನ್ ಫ್ರೆಂಡ್ ಬಂದಾಳ್ರಿ. ನಾನು ಬರೀ ಬಾಂಡ್ಯಾನ ತಿಕ್ಕಕ್ಕೆ ಹಚ್ತಾರವ ಅಂತ ಹೇಳಕತ್ತಾಳ್ರಿ ಈಕಿ. ಫ್ರೆಂಡ್ ಇದ್ರಿಗೆ ರೀ ಬಾಂಡ್ಯಾನ ತಿಕ್ಕಕ್ಕೆ ಹಚ್ತೀವಂತ ನಾವು ಬರೀ ಮಾಡೋದ ಒಂದು ಕೆಲಸ ಒಂದು ಪಟ ಪಟ ಮಾಡ್ಕೊಂಡು ನೀನು ಓದ್ಕೊಂತ ಬರ್ಕೊಂತ ಕುಂದ್ರು ಅಂತ ಹೇಳಿದೆ ಆಕಿಗೆ ರೀ. ಮತ್ತು ಫ್ರೆಂಡ್ಸ ನಮ್ಮ ತಮ್ಮಗೆ ಆರಾಮ ಅನ್ಸೈತ್ರಿಪ್ಪ. ಹೇಳ್ತಾನೆ ಅವ್ನು ಬಾ ಬೇಕ ಅಂತ ಅಂದು ನಾನು ಹೇಳಿದೆ, ನೀವು ಕುಡಿಯೋದು ಪಡೆಯೋದೆಲ್ಲ ಬಿಟ್ಟು ಆರಾಮಿದ್ದ ಇರ್ತೀನಿ ಅಂತ ಹೇಳಿದ್ರೆ ಬರ್ತೀನಿ ನಾನು ಅಂತ ಹೇಳ್ತೀನಿ ರೀ ಅವನಿಗೆ. ನಾ ಹೇಳಿದ್ನಿಲ್ಲ ರೀ ನಿಂಗೆ ಮಧ್ಯಾಹ್ನ ತೊಕೊಂಬಿಡುವ ಅಂತಂದು, ಮಧ್ಯಾಹ್ನ ತೊಕೊಂಬಿಡುವ ಅಂತ ಮತ್ತೆ ಮಧ್ಯಾಹ್ನ ಉಣ್ಣಾಕ ಬರತ್ತಿ ಬೇಕಂದ್ರೆ ಈಗನೂ ಉಳಿತಂದ್ರೆ ಉಣ್ಣಾಕ ಬರತ್ತಿ.
ಹ್ಮ್ ಅದಕ್ಕೆ ಹೇಳೋದು ಅವಾಗ ಅವಾಗ ದೊಡ್ಡರ ಮಾತು ಕೇಳ್ಬೇಕಂತ ಹೇಳಿ.
ಹೌದನ?
ಇವಾಗ ಗೊತ್ತಾಗತ್ತ.
ಅವಾಗ ಅವಾಗ ದೊಡ್ಡ್ರ ಮಾತು ಕೇಳ್ಬೇಕಂತಂದು ಈಗ ಗೊತ್ತಾತಂತ್ರಿ ಈಕಿಗೆ. ಯಾಕಂದ್ರೆ ಅಮ್ಮ ಮೀನಕ್ಕೆ ಆದ ಜೀವ್ರಿ ಅವರು, ಊಟ ಮಾಡ್ತಾರೆ ಅವ್ರು ಮೀನಾ ಅಂತಂದ್ರೆ. ನಿನ್ನೆ ನೋಡಿ ನಾನು ಒಣ ಬಂಗ್ಳದ ಪಲ್ಯ ಮಾಡಿದ್ದೆ ರೀ. ನಿನ್ನೆ ರಾತ್ರಿ ಯಾಕೋ ಅವ್ರಿಗೆ ಉಣ್ಣಾಕ ಮನಸ್ಸಾಗಲಿಲ್ಲ ರೀ ನಿನ್ನೆ ರಾತ್ರಿ. ಈಗ ಬೆಳಿಗ್ಗೆ ಎದ್ದು ಕೇಳಕತ್ತಾರೆ. ಬೆಳಗ್ಗೆ ಎದ್ದು ಕೇಳ್ಬಿಟ್ರೆ ನಮ್ಮ ಮನೆಯವ್ರು ಉಂಡ್ಬಿಟ್ರಿ ಅದನ್ನ. ಇತ್ತ ಇದ್ದಿಲ್ಲ ಅದು ಒಣ ಬಾಂಗ್ಳದ್ದು ಪಲ್ಯ ಮಾಡಿದ್ದೆ ನಿನ್ನೆ ರಾತ್ರಿ.
ಹ್ಮ್ ಎರಡು ಅದು ಎರಡಪ್ಪ ಎರಡು ವರ್ಷ ಎರಡು ನಾಲ್ಕು ಕರೆಕ್ಟ್ ಐತಿ.
ಸ್ವಲ್ಪ ತಗೊಂಡಿಲ್ವಾ?
ಅಯ್ಯೋ ಮೀನಾ ಖಾಲಿ ಆಗ್ಯದ್ರೊಳಗೆ ಒಂದು ಸ್ವಲ್ಪ ತಗೊಂಡು ದುಬಾರಿ ಅದು ಹಂಗಂತ ಸ್ವಲ್ಪ ತಗೊಂಡೇನಿ.
ಯಾಕಂದ್ರೆ ದುಬಾರಿ ಅದಾವಂತ್ರಿ ಮೀನಾ, ಅದಕ್ಕೆ ಬ್ಯಾಡ ಬೇಡ ಅಂತಾರೆ ಪಾಪ ಅವರು. ದುಬಾರಿ ಅದಾವ ಬಿಡ್ರಿ ಅವ್ವ, ದುಬಾರಿ ಅದಾವ ಬಿಡ್ರಿ ಅವ ಅಂತಾರೆ ರೀ. ತಗೊಂಬ ಎಷ್ಟು ಸಾಕ ನಿಮ್ಗೆ ಕೊಬ್ಬರಿ ರೀಪ?
ಹ್ಮ್
ಇಷ್ಟು ಸಾಕ ನೋಡಿ ಕೊಬ್ಬರಿ ಇತ್ತತ್ತಿ.
ಸ್ವಲ್ಪ ಹೆಚ್ಚು ಜಾಸ್ತಿ ಹೆಚ್ಚಬೇಡ ಅದು ಹೆಚ್ಚೊಂದು ಕುಂದ್ಬಿಟ್ಯಾ?
ಹಾಂ ನೋಡಿ ಇಷ್ಟ. ಹಾಂ ಇದು ಭಾಳ ಆಕೈತೇನು? ಇರಲಿ ಇಷ್ಟ
ಹ್ಞೂ ಅಷ್ಟು ಇರಲಿ.
ಇರಲಿ ಇಷ್ಟ
ನಾ ಏನ ಭಾಳ ಹೆಚ್ಚಿ ಅಂತ ತಿಳ್ಕೊಂಡಿದ್ದೆ.
ಇಲ್ಲ, ಇಷ್ಟು ಹೆಚ್ಚಿ ನೋಡಿ ಸಾಕತಿಲ್ಲ. ಅದು ಮಂದಾಗ ಆಗ್ಬಾರ್ದು ಅಂತಾರ ಮತ್ತು ಅವ್ರು. ನೀರಾಗ ಮಾಡಿ. ಹಾಂ ಇದು ಒಂದು ಸ್ವಲ್ಪ ತತ್ತಿ ಸಾರಿಗೆ ಹೆಚ್ಕೊಂಡು ತಿಂತಾಳೆ ನಾನು ಅವ ಮತ್ತು ಅವು ತತ್ತಿದಲ್ಲ ಒಂದು ಹಾಕಿ ಸಾರು ಮಾಡ್ಬಿಡ್ತೀನಿ ಬಿಡು.
ಸತಿ ಸಾರ
ಮತ್ತೆ ಪಲ್ಯ ಗಿಲ್ಲೆಲ್ಲಿ ಮಾಡಿ
ಅಷ್ಟು ಮಾಡ್ಬಿಡು ಸಾಕು.
ಅದು ಆತತ್ರ ಚಿಂತಿರಂಗಿಲ್ಲ ಆ ಕಡೆ. ಎರಡು ಅದಾವೆ ನಾವು, ಇನ್ನೊಂದು ಎರಡು ತರಿಸ್ತೀನಿ ತಡಿ, ಇಲ್ಲೇ ಹೋಗಿ ತೊಗೊಂಬರ್ತೀನಿ. ಇಲ್ಲಿ ನೋಡ್ರಿ ಮೀನು ಫ್ರೈ ನಾ ಮಾಡಾಕತ್ತೀನಿ ರೀ. ಅಯ್ಯೋ ನಮ್ಮ ಮಾರಿಪ್ಪ ಹೊಟ್ಟೆ ಬಿಡ್ತೀನಿ ಅಂತ ಕರೆದ ಹಂಗೆ ಹಾಕೋರಿಪ್ಪ. ಆಕಿ ಬಟ್ಟೆ ತೊಳ್ಯಾಕ ಹೋದ್ರಿ ಅರಿ ಸರಿ. ಅರ್ಶಿಯ ಬಾಂಡೆ ತಿಕ್ಕಾಕತ್ತಾವ. ಅವ್ರ ಕೆಲಸ ಒಳಗದಾರೆ, ಅಡುಗೆ ಮಾಡೋದು ನನಗೆ ಬಿಟ್ಟಾರ ಇವತ್ತು. ಆಕಿ ಸಾರು ಮಾಡಿ ಹೋದ್ರಿ ಅರಿ ಸರಿ. ಸ್ವಲ್ಪ ಸಣ್ಣ ಇಡ್ತೀನಿ ತಡ್ರಿ ಮೇಲೆ ಜೋಳದ ಹಿಟ್ಟು ಹಚ್ಚಿ ಕರಿತೀನಿ ನಾನು. ಮಸಾಲೆ ಎಲ್ಲ ಹಚ್ಚಿಟ್ಟಿರ್ತೀರಿ ಮೊದ್ಲು, ನಂತರ ಜೋಳದ ಹಿಟ್ಟದಾಗ ಕರೆದ್ಬಿಡ್ತೀವಿ. ನೀವು ಬೇಕಂತ ಹೇಳಿದ್ರೆ ರವ್ದಾಗ ಕರಿತಾರಲ್ರಿ, ರವೆ ಮತ್ತು ಅಕ್ಕಿ ಹಿಟ್ಟು ಹಚ್ತಾರೆ ಒಬ್ಬೊಬ್ರು, ಇದು ಕಾರ್ನ್ಫ್ಲವರ್ ಹಿಟ್ಟು ಅದನ್ನು ಹಚ್ತಾರೆ ರೀ. ನಾವು ಜೋಳದ ಹಿಟ್ಟಿಲ್ಲ ಅಂದ್ರೆ ಮೆತ್ತಗೆ ಆಗ್ತಾವು ಅಂತಂದು ಇದನ್ನು ಹಚ್ತೀವಿ. ಅಮ್ಮ ಇದನ್ನ ಹಚ್ಕೊಂತ ಬಂದಾರೆ, ಹಂಗೆ ನಾವು ಇದನ್ನ ಕಂಟಿನ್ಯೂ ಮಾಡಿಬಿಟ್ಟಿವ್ರಿ. ನಮ್ಮ ಕಡೆ ನೋಡ್ರಿಪ್ಪ ಇವತ್ತು ಎಷ್ಟು ಸೀರೆ ಹೋದಮ್ಮ ಇವತ್ತು? ಒಂದು ಐದು ಸೀರೆ ಬೆಳಿಗ್ಗೆ ಅವ್ರ ತೊಗೊಂಡ್ರು, ಒಂದು ಎರಡು ಸೀರೆ ಬೇಕಂತ ಹೇಳ್ಯಾರ. ಮತ್ತು ಅದು ಒಂದು ಇವ್ರು ತೊಗೊಂತೀವಿ ಅಂತ ಹೇಳ್ಯಾರ, ಲಕ್ಷ್ಮಿ ಅವ್ರು ತೊಗೊಂತೀವಿ ಅಂದಾರ ಮಾಸಿ ಬಳ್ಳಾರಿ.
ಯಾರು ಇದಾ?
ಹಾಂ ಅವ್ರು ತೊಗೊಂತೀವಿ ಅಂತ ಹೇಳ್ಯಾರ ಆ ಸೀರೆನ.
ಹೌದಾ?
ಹಾಂ, ಅದು ಮತ್ತೆ
ಇದು ನೋಡ್ರಲ್ಲ, ಬದ್ನಿಕಾಯಿ ಕಲರ್ ಎಷ್ಟು ಜನ ಕೇಳ್ತೀವಿ ತೊಗೊಂಬಂದಿದ ಮೇಲೆ ಒಬ್ರು ಕೇಳಲ್ರಿ ಇದು.
ಇವು ವರ್ಕ್ ಸೀರೆ ಒಳಗೆ ಇನ್ನು ಮೂರ ಉಳ್ದವನ ಇವು, ಅದಿಲ್ಲ?
ಹ್ಞೂ ಹಾಂ, ಇದೊಬ್ರು ಕೇಳಿದಾರ.
ವರ್ಕ್ ಸೀರೆ ಒಳಗೆ ಇನ್ನು ಮೂರ ಉಳ್ದವ ನೀವು. ಎಷ್ಟು ಐತಲ್ಲ ಇದು ಕಲರ್?
ಮಸ್ತ್ ಇದೆ ಕಲರ್.
ಬಿಚ್ಚಲನ ಅದಿಲ್ಲ ನೋಡೋಣ ತಡಿ ಬಿಚ್ಚ.
ಬಿಚ್ಚು ಮತ್ತೆಲ್ಲ ಡ್ಯಾಮೇಜ್ ಗಿಮೇಜ್ ಐತೆ. ಹಂಗೆ ಪೂರ ಬಿಚ್ಚಾತಿ? ಬಿಚ್ಚ ಮಡ್ಚಾಕ ಬರಲ್ಲ ಅದ ನಿನಗೆ.
ಹಾಂ,
ಹಾಂ ಹಾಂ, ಅಷ್ಟ ಸುಮ್ಮನೆ ಬಿಚ್ಚ ಸಾಕು.
ಏ ಬರೋಲ್ತವ.
ನೋಡಲ್ಲ, ಅಷ್ಟ ನೋಡಿ ಎಲ್ಲ ಡ್ಯಾಮೇಜ್ ಐತೆ ಅನ್ನೋದು ಅಂತ ಹೇಳಿ.
ಹೆಂಗ ಆಗ್ತದ ಈಗ? ಮಸ್ತ್ ಅದ ರೀ ಸೀರೆ, ಎಷ್ಟು ಚಂದ ಅದ ನೋಡ್ರಿ. ಇದು ಕಲರ್ ಎಷ್ಟು ಚೆನ್ನಾಗ್ ಐತದಲ್ಲ.
ಮಸ್ತ್ ಐತಿ ಕಲರ್,
ಇದು ಮಡಸ್ಬೇಕು ನೋಡುವ, ಇನ್ನು ಕರೆಕ್ಟ್ ಹಿಡ್ಕಂದ ಅದ್ರೊಳಗೆ ಎರಡು ಮೂರು ಕಲರ್ ಉಳ್ದ ನೋಡ್ರಿ ಅಷ್ಟ. ಇವು ಮೂರು.
ಪಿಸ್ತಾ ಕಲರ್, ಯೆಲ್ಲೋ ಕಲರ್.
ಈಗ ಇದು ವಿಡಿಯೋ ಬಿಡು ಅಂತಂದು ಹೇಳಕತ್ತಿದ್ರ ಒಬ್ರು, ಇದನ್ನ ಇದನ್ನ ತೋರ್ಸಿದ್ವಿ ಅವ್ರಿಗೆ ವಿಡಿಯೋ ಬಿಟ್ಟು.
ಇದಾ? ಹಾಂ, ಚಂದ ಐತಿ.
ಹ್ಮ್ ಈ ಸೀರೆ ಇದನ್ನ ನೋಡ್ರಿ ಹೆಂಗೈತಿ ಇದು. ಇದ್ರೊಳಗೆ ಬ್ಲೌಸ್ ಇಂಥದ್ದು ಇಟ್ಟಾರ. ಇವತ್ತು ಬೆಳಿಗ್ಗೆ ಬಂದವ್ರು ಇಂಥದ್ರೊಳಗೆ ಒಂದು ಹೋದ್ರ ಮರು ಯಾಕ.
ನೀಲಿ ಕಲರ್. ಎಷ್ಟು ಒಂದು ಐದು ಸೀರೆ ಒಯ್ದ್ರೇನವ್ರು, ಐದಾರು ಸೀರೆ.
ಹಾ, ಇದ್ರಿಗೆ ನೋಡಿದ್ರನ ಅದು ಗೊತ್ತಾಗದ ಮದ. ಮತ್ತೆ ಈ ತರ ಬ್ಲೌಸ್ ಇಟ್ಟಾರ ನೋಡ್ರಿ ಇದ್ರೊಳಗೆ.
ಹ್ಞೂ
ಇಲ್ಲೇನ್ ದಡಿತಲ್ಲ ಅದು ಬ್ಲೌಸಿಗೆ ತೋಳಿ ಬರಕ್ ಹಿಂಗಿದೆ.
ಹೌದು, ಚಂದ ಐತಿ.
ಹ್ಮ್
ಕಾಂಚೀಪುರಂ ಐತ್ರಿ ಸೀರೆ ನೋಡ್ರಿಪ್ಪ.
ಇದು ಈ ಸೀರೆ ಬೇಕಂದ್ರೆ ಅಡ್ರೆಸ್ ಬಿಟ್ಟಾರ ನೋಡ್ ಅವ್ರು, ಪಿನ್ ಕೋಡನ್ನು ಬಿಟ್ಟಾರ ನೋಡ್.
ಯೆಲ್ಲೋ ಕಲರ್ ಎರಡು ಬೇಕಂದಾರ, ಬಿಟ್ಟಾರ. ಹಾಂ, ಪಿನ್ ಕೋಡ್ ಬಿಡಂದಿದ್ದೆ, ಬಿಟ್ಟಾರ.
ಹ್ಮ್ ಕಳ್ಸ್ಯಾರ ನೋಡ್ರಿ. ಇವೆರಡು ಸೀರೆ, ಇವೆರಡು ಬೇಕಂತ, ಇವೆರಡು ಬೇಕಂತ.
ಹೋದ್ವಲ್ಲ ಇವು ಎಲ್ಲೋ
ಇನ್ನೊಂದು ಐತೆ, ನಮ್ಮ ಮೂರು ಇದ್ವಲ್ಲ.
ಮೂರಿದ್ವಾ?
ಹ್ಮ್
ಎರಡು ಇದ್ದಂಗೆ ಆತ್ವ ನಂಗೆ. ಏನೈತೆ
ಇದು ಒಂದು ಉಳೈತ್ ನೋಡ್ರಿ, ಕಡಿಮೆ ಮಾಡಿ ಕೊಡ್ತೀವಿ ತಗೊಳ್ರಿಪ್ಪ. ಭಾರಿ ಐತ್ರಿ ಇದು ಸೀರೆ ಇದು.
ಹೇಳೇ ನಾನು, ಎಲ್ಲರೂ ಬಿಡತ್ತಾರದ, ಯಾರು ಇದು ಮಾಡಿಲ್ಲ.
ಹ್ಮ್ ಮಸ್ತ್ ಐತಿ ನೋಡ್ರಿ ಇದು ಸಾರಿ.
ಮಸ್ತ್ ಐತ್ರಿ ಇದು, ಕಡಿಮೆ ಮಾಡ್ಕೊಡ್ತೇವೆ ತಗೋರಿ.
ಅದೇ ರೀ, ಅದು ಎಷ್ಟು ಚೆನ್ನಾಗೈತೆ ನೋಡ್ರಿ ಇದು.
ಹ್ಞೂ
ದಡಿ ನೋಡ್ರಿ ಇದು, ಸ್ಟೋನಿಂದ ಮಸ್ತ್ ಐತ್ರಿ. ಬೇಕಂತ ಹೇಳಿದ್ರ, ಯಾರಿಗಾದ್ರೂ ಬೇಕಂತ ಹೇಳಿದ್ರ ಹೇಳ್ರಿ, ಕೊಟ್ಬಿಡ್ತೀವಿ ಪಟ ಪಟ ಅಂತ ಹೇಳಿ.
ಸೂಪರ್ ಐತಿ. ಮತ್ತು ಕಾಂಚೀಪುರಂ ಐತಿ ನೋಡ್ರಿ ಇಲ್ಲಿ.
ಹ್ಮ್
ಮತ್ತು ಇದೊಂದ್ರಿ
ಇಲ್ಲ ಒಂದಿಷ್ಟು ಅದಾವ್ರಿ ಮತ್ತೆ. ನಾನು ನಿಮ್ಗೆ ಒಂದಿಷ್ಟು ಬಿಡು ಅಂತ ಹೇಳಿದ್ರು ವಿಡಿಯೋನ, ಹಂಗಾಗಿ ತಕೊಂಡಿದ್ದೀರಿ ಒಂದು ಕಡೆಗೆ ಬಿಟ್ಟೆ ಅವ್ರಿಗೆ ಅಷ್ಟ.
ಕಾಂಚೀಪುರಂ ಐತಿ ನೋಡ್ರಿ ಇಲ್ಲಿ. ತೋರ್ಸ್ ಒಂದು ಕಾಂಚೀಪುರಂ
ಹ್ಮ್ ಇದು ಒಂದು ನೋಡ್ರಿ, ಇದು ಎಷ್ಟು ಐತಿ ಸಾರಿ.
ತೋರ್ಸೇನ್.
ಇದು ಇದು ಕಾಂಚೀಪುರಂ ಸಾರಿ ಇದು. ಇದು
ಅವ್ರಿಗೆ ಹೋಗ್ಯದಂತ ನೋಡಮ್ಮ ಮುಂಡ್ವಾಡ್ದವ್ರು.
ತಗೊಂಡ್ರಂತನ ಹಾ ನೋಡ್ರಿ, ಅದೇ ರೀ ಹೆಂಗೈತೆ ನೋಡ್ರಿ ಸೀರೆ.
ಸೂಪರ್ ಐತ್ರಿ ಸೀರೆ ಅಂದ್ರ ಅವ್ರು. ಬ್ಲೌಸ್ ಇದು, ಬ್ಲೌಸ್ ರೀ ಇದು.
ಹ್ಮ್ ಇದು ಸೆರಗ್ರಿ, ಇದು ಸೆರಗ್ ನೋಡ್ರಿ, ಇದು ಬರೀ ಸೆರಗಿನ ಸೆರಗಿಗೆ ಕೊಡ್ಬೇಕ್ರಿ ನೀವು ದುಡ್ಡು, ಹಂಗೈತ್ರಿ ಇದು. ಅದೇ ರೀ, ಎಷ್ಟು ಚಂದ ಐತಿ ನೋಡ್ರಿ. ಇಲ್ಲ ಅಮ್ಮಾರ್ ಬಂದ್ರಿ, ಊಟ ಕೊಟ್ಟೆ, ಊಟ ಮಾಡಿದ್ರ ಹೋಗಿ ಮತ್ತೊಳಗೆ ಎತ್ತಿ ಉಂಡೆ ಅಷ್ಟಪ್ಪ ನೀನ. ಮತ್ತೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.